ಸರ್, ನನ್ನ ಹೆಸರು ಮಂಜಣ್ಣ ಅಂತೇಳಿ. ನಾನು ಕರ್ನಾಟಕ ಮಾದಿಗ ದಂಡೋರ ದಾವಣಗೆರೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಈಗ ನಾವು ನ್ಯಾಮತಿ ತಾಲೂಕು ಮಾಚಗೊಂಡನಹಳ್ಳಿ ಗ್ರಾಮದಲ್ಲಿ ಇದ್ದೀವಿ. ಮಾಚಗೊಂಡನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 113ರಿಂದ 114ರಿಂದ 119ರವರೆಗೂ ನಕಾಶೆ ಕಂಡ ದಾರಿ ಅಂತ ಇದೆ. ನಮ್ಮ ಪೂರ್ವಿಕರ ಕಾಲದಿಂದಲೂ ಕೂಡ ನಕಾಶೆ ಕಂಡ ದಾರಿ ಇದೆ, ಸರ್ಕಾರಿ ದಾಖಲೆ ಕೂಡ ಇದೆ. ಇತ್ತೀಚೆಗೆ ಇಲ್ಲಿ ರೈತ ಸಂಘದ ಮುಖಂಡ ಅಂತಕ್ಕಂಥ ಕರ್ಬಸಪ್ಪ ಅಂತಕ್ಕಂಥ ಒಬ್ಬ ಮುಖಂಡರು ಮತ್ತು ಅವರ ಅಣ್ಣ ತಮ್ಮಂದಿರು ಸೇರಿರ್ತಕ್ಕಂಥ ತೋಟನ ಅಲ್ಲಿ ದಾರಿಯನ್ನು ಬಂದ್ ಮಾಡಿ ತಂತಿ ಬೇಲಿ ಹಾಕಿದ್ದಾರೆ. ಮತ್ತು ಸರ್ವೆ ನಂಬರ್ 119ರಲ್ಲಿ ಚಂದ್ರಪ್ಪ ಮತ್ತು ಕಾಂತರಾಜ್ ಅಂತಕ್ಕಂಥ ವ್ಯಕ್ತಿಗಳು ಅವರು ತೋಟ ಮಾಡ್ಕೊಂಡು ನಕಾಶೆ ಕಂಡ ದಾರಿಯನ್ನು ತಂತಿ ಬೇಲಿ ಹಾಕಿ ಬಂದ್ ಮಾಡಿದ್ದಾರೆ ಸರ್. ಹಾಗಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ, AC ಅವರಿಗೆ ಮತ್ತು ನ್ಯಾಮತಿ ತಾಲೂಕು ಆಡಳಿತಕ್ಕೆ ನಾವು ಸುಮಾರು ಬಾರಿ ನಾವು ಮನವಿ ಮಾಡಿದ್ರು ಕೂಡ ಅವರು ಇದುವರೆಗೂ ಸ್ಪಂದಿಸ್ತಾ ಇಲ್ಲ. ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ. ಅದು ಯಾವ ಕಾರಣಕ್ಕಾಗಿ ಮಾಡ್ತಾರೆ ಅಂತೇಳಿ ನಮಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ಸರ್ವೆ ನಂಬರ್ 113, 14ರ ನಂತರ ನಮ್ಮ ಮಾದಿಗ ಸಮಾಜದ ರೈತರಿದ್ದಾರೆ, ಮತ್ತು ಬಂಜಾರ ಸಮುದಾಯದ ರೈತರಿದ್ದಾರೆ, ಮತ್ತು ನಮ್ಮ ಲಿಂಗಾಯತ ಸಮಾಜದ ರೈತರು ಕೂಡ ಇದ್ದಾರೆ. ಇಲ್ಲಿ ದಲಿತ ಸಮಾಜದವ್ರು ಇದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಇವ್ರು ಹಿಂಗೆ ತಂತಿ ಬೇಲಿ ಹಾಕಿದ್ದಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಾವು ಸುಮಾರು ಬಾರಿ ಮನವಿ ಮಾಡಿದ್ರು ಕೂಡ ಯಾಕೋ ಅಧಿಕಾರಿಗಳು ಮೀನಮೇಷ ಎಣಿಸ್ತಾ ಇದ್ದಾರೆ. ಇತ್ತೀಚೆಗೆ ಕರ್ನಾಟಕ ಸರ್ಕಾರದ ಏನು ಕೃಷಿ ಮಂತ್ರಿ ಆಗಿರ್ತಕ್ಕಂಥ ಶ್ರೀಕೃಷ್ಣ ಬೈರೇಗೌಡ ಅವರು ವಿಧಾನಸಭೆಯಲ್ಲಿ ಒಂದು ವಿಷಯವನ್ನು ಚರ್ಚೆ ಮಾಡಿದ್ದಾರೆ. ಏನಂತಂದರೆ, ಯಾವುದೇ ಒಂದು ಗ್ರಾಮದಲ್ಲಿ ನಕಾಶೆ ಕಂಡ ದಾರಿಯನ್ನು ಯಾರಾದರೂ ಒತ್ತುವರಿ ಮಾಡಿದರೆ ಅದನ್ನು ಕಾನೂನು ರೀತಿಯ ಕ್ರಮ ಕೈಗೊಂಡು ಅವರ ಮೇಲೆ ಕ್ರಮ ಕೈಗೊಂಡು ದಾರಿಯನ್ನು ಬಿಡಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ರಿ ರೈತಾಪಿ ಜನಗಳಿಗೆ ಅಂತೇಳಿ ಆದೇಶ ಮಾಡಿದ್ದಾರೆ. ಹಾಗಾಗಿ ನಮ್ಮ ಮಾನ್ಯ ದಾವಣಗೆರೆ ಜಿಲ್ಲಾಧಿಕಾರಿಗಳು, ಹೊನ್ನಾಳಿ ಉಪವಿಭಾಗಾಧಿಕಾರಿಗಳು ತಕ್ಷಣವೇ ಈ ಜಾಗವನ್ನು ಸ್ಥಳ ಪರಿಶೀಲನೆ ಮಾಡಿ ಅದನ್ನು ಇವರು ನಮಗೆ ರೈತರಿಗೆ ನಕಾಶೆ ಕಂಡ ದಾರಿಯನ್ನು ಬಿಡಿಸ್ಕೊಡ್ತಕ್ಕಂಥ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾನು ABC news ಮುಖಾಂತರ ಅವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅವ್ರದ್ದು ಅವ್ರ ಸ್ವಂತ ಜಮೀನಲ್ಲಿ ಹಾಕೊಳ್ಳಿ, ಆದರೆ ಸರ್ಕಾರದಲ್ಲಿ ನಕಾಶೆ ಕಂಡ ದಾರಿಯನ್ನು ಅವರು ಬಂದ್ ಮಾಡಿದ್ದಾರೆ. ರೈತರು ಓಡಾಡಬಾರ್ದು ಅಂತೇಳಿ ಬಂದ್ ಮಾಡಿದ್ದಾರೆ. ಅವರ ಸ್ವಪ್ರತಿಷ್ಠೆಯಿಂದ ಏನೋ ಅವರು ಈ ಸರ್ವೆ ನಂಬರ್ 113 ಮತ್ತು 114 ಹಾಗೂ ಸರ್ವೆ ನಂಬರ್ 119ರ ಅವರ ರೈತರ ಮಧ್ಯೆ ಮನಸ್ತಾಪ ಬಂದ್ಬಿಟ್ಟು ಇವ್ರು ಇಲ್ಲಿ ಬೇಲಿ ಹಾಕಿದ್ರು, ಅವ್ರು ಅಲ್ಲಿ ಬೇಲಿ ಹಾಕಿದ್ರು. ಹಾಗಾಗಿ ಮಧ್ಯೆ ಇರ್ತಕ್ಕಂಥ ಮಾದಿಗ ಸಮಾಜದ ರೈತರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ, ಮತ್ತು ಬೇರೆ ಸಮಾಜದ ರೈತರು ಕೂಡ ಅನ್ಯಾಯ ಆಗ್ತಾ ಇದೆ. ಒಂದು ವೇಳೆ DC ಅವರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಉಪವಿಭಾಗಾಧಿಕಾರಿಗಳು ಹೊನ್ನಾಳಿ ಅವರು ಸ್ಥಳಕ್ಕೆ ಬಂದು ಭೇಟಿ ನೀಡಿ ನಮಗೆ ತಕ್ಷಣವೇ ನಕಾಶೆ ಕಂಡ ದಾರಿಯನ್ನು ಬಿಡಿಸ್ಕೊಡ್ಲಿಲ್ಲ ಅಂತಂದರೆ ನಾವು ಅಹೋರಾತ್ರ ಧರಣಿ ಸತ್ಯಾಗ್ರಹವನ್ನು ಮಾನ್ಯ ತಹಶೀಲ್ದಾರ್ ಕಚೇರಿ ಮುಖಾಂತರ ಮುಂಭಾಗದಲ್ಲಿ ಅಥವಾ AC ಅವ್ರ ಕಚೇರಿ ಮುಂಭಾಗದಲ್ಲಿ ನಾವು ಧರಣಿ ಮಾಡ್ತೀವಿ ಅಂತೇಳಿ ತಮ್ಮ ABC news ಮುಖಾಂತರ ನಾವು ಹೇಳ್ತಾ ಇದ್ದೀವಿ. ಮಾಡಿದ್ದೀವಿ, ಹಿಂದೆ ಹಲವಾರು ಬಾರಿ ಮಾಡಿದ್ದೀವಿ. ಆ ರೈತ ಸಂಘದ ಮುಖಂಡ ಕರ್ಬಸಪ್ಪ ಅಂತಕ್ಕಂಥವ್ರು ಬೇರೆ ಬೇರೆ ಕಾರಣಗಳಿಂದ ದೌರ್ಜನ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರು ಯಾರಾದರೂ ಏನಾದ್ರು ಕೇಳೋಕೆ ಹೋದ್ರೆ ಅವರು ಅವರನ್ನು ಧಮಕಿ ಹಾಕಿ ಬಾಯಿ ಮುಚ್ಚಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ರೈತ ಸಂಘದ ಮುಖಂಡ ಅಂತ ಹೇಳ್ತಿರ್ತಕ್ಕಂಥ ಕರಿಬಸಪ್ಪ ಅಂತಕ್ಕಂಥವ್ರು.
ಹೌದು. ಇಲ್ಲ ಇಲ್ಲ ಇಲ್ಲ, ಅವರು ರೈತ ಸಂಘದ ಮುಖಂಡ ಅಂತೇಳಿ ಇಡೀ ನ್ಯಾಮತಿ, ಹೊನ್ನಾಳಿ, ದಾವಣಗೆರೆ ಜಿಲ್ಲೆಗೆಲ್ಲ ಗೊತ್ತಿದೆ. ಆದರೆ ಅವರು ಒಬ್ಬ ರೈತ ಸಂಘದ ಮುಖಂಡಾಗಿ ರೈತರ ಪರವಾಗಿ ಇರೋದನ್ನು ಬಿಟ್ಟು ಅವರ ತೋಟದಲ್ಲಿ ತಂತಿ ಬೇಲಿಯನ್ನು ಹಾಕಿ ರೈತರಿಗೆ ಅಲ್ಲಿ ಓಡಾಡಬಾರ್ದು ಅಂತೇಳಿ ತೊಂದರೆ ಕೊಡ್ತಾ ಇದ್ದಾರೆ. ಮನವಿ ಮಾಡ್ಕೊಂಡಿದ್ದೀವಿ ನಾವು. ಮನವಿ ಮಾಡ್ಕೊಂಡ್ರೆ ಅವ್ರೇನು ಹೇಳ್ತಿದ್ದಾರೆ, ನೀವು ಆ ಕಡೆ ಭಾಗದಿಂದ ಬಿಡಿಸ್ಕೊಂಬರ್ರಿ ಅಂತ ಕರ್ಬಸಪ್ಪ ಅವ್ರು ಹೇಳ್ತಾ ಇದ್ದಾರೆ. ಕರ್ಬಸಪ್ಪ ಆ್ಯಂಡ್ ಫ್ಯಾಮಿಲಿ ಅವರು. ನಾವು ಆ ಕಡೆ ಸರ್ವೆ ನಂಬರ್ 119ಕ್ಕೆ ಹೋಗಿ ಕೇಳಿದ್ರೆ ನೀವು ಆ ಊರಲ್ಲಿ ಇರ್ತಕ್ಕಂಥ ಸರ್ವೆ ನಂಬರ್ 113, 14ರಿಂದ ತೆರವುಗೊಳಿಸ್ಕೊಂಬರ್ರಿ, ನಾವು ಬಿಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ತಾಲೂಕು ಮಟ್ಟದ ಅಧಿಕಾರಿಗಳು ತಮಗೆ ಏನು ಸಮಜಾಯಿಷಿ ಕೊಡುವಂಥದ್ದು ಮಾಡಿದ್ರು ಅಂತ?
ತಾಲೂಕು ಮಟ್ಟದ ಅಧಿಕಾರಿಗಳು ಸ್ಥಳಕ್ಕೆ ಬರ್ತಾರೆ, ಭೇಟಿ ನೀಡ್ತಾರೆ. ಮೊನ್ನೆ ಕೂಡ 13ನೇ ತಾರೀಕು ಬಂದು ಭೇಟಿ ಕೊಟ್ಟಿದ್ರು. ಅಳತೆ ಮಾಡಿದಂಗ್ಲೇ ಅವರು ಇಲ್ಲ ನಮಗೆ ಮಾಹಿತಿ ಕೊಟ್ಟಿಲ್ಲ ಅಂದ ತಕ್ಷಣ ಅವರು ಇಲ್ಲ ನಾವು ಇನ್ನೊಂದು ಸರಿ ಬರ್ತೀವಿ ಅಂತೇಳಿ ಇವತ್ತನೇ 15ನೇ ತಾರೀಕಿಗೆ ಡೇಟ್ ಫಿಕ್ಸ್ ಮಾಡಿದ್ರು. ರಕ್ಷಣಾ ಇಲಾಖೆಯವರು ಕೂಡ ಮನವಿ ಮಾಡ್ಕೊಂಡಿದ್ರು. ಆದರೆ ಇವತ್ತು ಯಾವುದೋ ಒತ್ತಡಕ್ಕೆ ಒಳಗಾಗಿ ಮಾನ್ಯ ತಹಶೀಲ್ದಾರ್ ಅವರು ಮತ್ತು ಕಂದಾಯ ನಿರೀಕ್ಷಕರು ಯಾವುದೋ ಒತ್ತಡಕ್ಕೆ ಮಾಡಿದು ಇವತ್ತು ಅವರು ಸ್ಥಳಕ್ಕೆ ಸರ್ವೆಗೆ ಬರ್ದೇನೆ ಅವರು ಇವತ್ತು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಮುಂದಿನ ಕ್ರಮ ಏನಂತಂದರೆ ನಾವೆಲ್ಲ ರೈತರು ಸೇರ್ಕೊಂಡು ಈಗೇನು ತಮ್ಮ ABC news channel ಮುಖಾಂತರ ನಾವೇನೀಗ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಹೊನ್ನಾಳಿ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಈ ಮನವಿ ಒಂದು ದಿವಸದಲ್ಲಿ ನಮ್ಮ ಮನವಿಗೆ ಸ್ಪಂದಿಸಲಿಲ್ಲ ಅಂದರೆ ನಾವು ಸೋಮವಾರದಿಂದ ಅಹೋರಾತ್ರ ಧರಣಿ ಸತ್ಯಾಗ್ರಹವನ್ನು ಮಾನ್ಯ ತಹಶೀಲ್ದಾರ್ ಕಚೇರಿಯಲ್ಲಿ ಹಮ್ಮಿಕೊಳ್ಳೋಕ್ಕೆ ನಾವೆಲ್ಲ ರೈತರು ಕೂಡ ನಾವು ನಿರ್ಧಾರ ಮಾಡಿದ್ದೀವಿ. ನಮಸ್ತೆ.
ಜನರಲ್ಲ ನಾನು ನನ್ನ ಅಫೀಷಿಯಲ್ ಆಗಿ ಸುಮ್ಮನೆ ಇದ್ದೀನಿ, ಸುಮ್ಮನೆ ಜನರಲ್ಲ ಮಾತಾಡ್ತೀನಿ.
ಹೌದು.
ಈಗ ರಸ್ತೆ ಎಲ್ರಿಗೂ ಬೇಕಲ್ವಾ? ಅವ್ರಿಗೆ ಏನಾರ ಬೇರೆ ತಕ್ಕ ಅವಕಾಶ ಇದ್ದಿದ್ರೆ ನೀವೇನಾರ ಹೇಳ್ರಿ, ಬೇಕಾದ್ರೆ ಅಲ್ಲೇನೂ ಓಡಾಡ್ತಾರೆ. ಸುಮ್ಮನೆ ಅವಕಾಶ ಇಲ್ದಾಗೆಲ್ಲ ಸುಮ್ಮನೆ ಇದು ಮಾಡ್ಕೊಬೇಡ್ರಿ.
ಬೇಕಾದಷ್ಟು ಐತೆ ಸರ್. ಬೇಕಾದಷ್ಟು ಐತೆ ಸರ್, ಮಾಡ್ಕೊಳಲ್ಲ ಅಷ್ಟೇ, ಬೇಕಾದಷ್ಟು ಐತೆ.
ಅಲ್ಲ, ನಿಮ್ ಜನರಲ್ ಆಗಿ ಹೇಳಿದ್ ನಾನು.
ಅಲ್ಲೇ
ಈಗ ನಾವು ಅಲ್ಲಿಂದ ತೋರ್ಸ್ಬೇಕು ಹೆಂಗ ಹೇಳಿ? ಈಗ ಅಲ್ಲಿಂದನೇ ಬಂದು ಎಂಡ್ ಮಾಡ್ತೇವಲ್ಲ.
ಈಗ ಅಲ್ಲ, ಎಂಡಿಂಗ್ ಪಾಯಿಂಟ್ ಇಂದಾನೆ ಅಲ್ಲ ಸರ್, ಬರಲ್ಲ.
ಅದನ್ನೇ ಎಂಡ್ ಮಾಡ್ತೇವಲ್ಲ.
ಅಲ್ಲ ಸರ್, ಎಂಡಿಂಗ್ ಇಂದಾನೆ ಬರ್ಬೇಕು.
ಎಂಡ್ ಮಾಡೇ ಫೈನಲ್ ಮಾಡೋದಲ್ಲ, ಎಂಡ್ ಮಾಡ್ದಲೆ ವರದಿ ಕೊಡಲ್ಲ.
ಅವತ್ತೇ ಸರ್, ಅವತ್ತೇ ಮಾಡಂತ್ರಿ.
ಯಾವತ್ತು?
ಇವತ್ತಲ್ಲ, ಯಾವತ್ತು ಬರ್ತೀರಿ ಎಂಡಿಂಗ್ ಅಲ್ಲಿಂದಾನೆ ಬಂದ್ಬಿಡಣ ಬರ್ರಿ ಸರ್.
ಅಲ್ಲ, ಯಾವತ್ತು ಯಾವತ್ತು?
ಅಲ್ಲ, ನೀವು ಅವತ್ತು ಹೇಳ್ತೀರ ಅವತ್ತು. ಈ ಬೇಡ, ಈಗ ಹೋಗಂಬರ್ರಿ ಸರ್, ಮತ್ತೆ ಎಂಡಿಂಗ್ ಇಂದ
ಸರ್ ಹೋಗಂಬರ್ರಿ, ಗ್ರಾಮದಿಂದ ಎಲ್ಲರೂ ಬರಲಿ, ಹೊಲ್ದಾರ ಗ್ರಾಮದಿಂದ ಮಾಡ್ಕೊಂಬರ ಬರ್ರಿ.
ಹೆಂಗ ಮಾಡ್ರಿ.
ಬರ್ರಿ, ಅವರು ಬರ್ಲಿ ಬರ್ರಿ.
ನೀವಿಬ್ರು ಒಂದಾಡ್ಕೋಬೇಕು.
ಅಲ್ರಿ, ಅಲ್ಲ, ನಾನು ಹೇಳೋದು ಕೇಳ್ರಿ ಸಾಹೇಬ್ರ, ಇಲ್ಲೇ ಅವರು ಅಲ್ಲಿಂದ ಬರ್ಲಿ ಇಲ್ಲಿಂದ ಬರ್ಲಿ ಅಂತಾರಲ್ಲ, ನಾವು ಬಂದಂಗ ಅವರು ಬರ್ಲಿ ಅಲ್ಲಿಗೆ, ಅವರು ಬರ್ಲಿ.
ಆತು.
ಅಲ್ಲಿ ಯಾರು ಅಬ್ಜೆಕ್ಷನ್ ಮಾಡಿದ್ರೆ ಹೇಳಿ ಅವರು.
ಏನ?
ಅವ್ರು ನಿಮ್ಮ ಹೊಲಕ್ಕಾದ್ರೆ ಅಬ್ಜೆಕ್ಷನ್ ಮಾಡ್ತೀರಿ, ಬೇರೆ ಹೊಲಕ್ಕೆ ಅಬ್ಜೆಕ್ಷನ್ ಮಾಡಂಗಿಲ್ಲ.
ನಾವು ಮಾಡಲ್ಲ, ಯಾರಿಗೂ ಮಾಡಲ್ಲ. ನಾವ್ ಯಾರಿಗೂ ಅಲ್ಲ ಅಲ್ಲ ಅಲ್ಲ, ಬರ್ರಿ ಸ್ವಾಮಿ, ನೀವು ಅಲ್ಲಿಂದ
ನೀ ಯಾಕಂದ್ರೆ ಜಾಣಾಗಿದೆ. ಏ ಸ್ವಾಮಿ, ನೀನ್ ಇದನ್ನ ಬಿಡು, ಇದನ್ನ ಇದಲ್ಲ ನಿನ್ನ ನಡವಳಿಕೆ ಅಲ್ಲ ಇದು.
ಅಲ್ಲ, ನಮ್ದು ನಿಮ್ದು ಅಲ್ಲ, ನಮ್ದು ಅಲ್ಲ.
ಆಯ್ತಾ? ನೀನ್ ನಡವಳಿಕೆ ಬಿಡು ಇದನ್ನ.
ಅಲ್ಲಿಂದ ಬರ್ರಿ, ನಡವಳಿಕೆ ಅಲ್ಲಿಂದಾನೇ ಬರ್ಲಿ.
ಸತ್ಯ ನ್ಯಾಯ ನೀತಿ ಧರ್ಮದಿಂದ ನಿನ್ ಮನ್ಸಿಗೆ ಒಪ್ತ ಅಂತಂದ್ರೆ ಸುಮ್ಮನೆ ಬಿಡು.
ಅಲ್ಲ, ಅಲ್ಲಿಂದಾನೇ ಬರ್ರಿ. ಈಗ ಹುಟ್ಟಿದ್ದು ಎಲ್ಲಿಂದ ಏನಪ್ಪ? ಹುಟ್ಟಿದ್ದು ಎಲ್ಲಿಂದ? ಹಾದಿ ಹುಟ್ಟಿರೋದು ಎಲ್ಲಿಂದ ಸರ್? ಅಲ್ಲಿಂದನೇ, ಹೌದಲ್ಲ? ಅಲ್ಲಿಂದನೇ ಬರ್ರಿ.
ಅಲ್ಲಿಂದನೇ ತೋರ್ಸೋಣ.
ಬರ್ರಿ, ಅಲ್ಲಿಂದ ಎಂಡಿಂಗ್ ವರೆಗೂ ತೋರ್ಸ್ರಿ. ಎಂಡ್ ಅಲ್ಲಲ್ಲ.
ಬರ್ರಿ, ನೀವು ಬರ್ರಿ. ನೀವು ಬರ್ರಿ ಸ್ವಾಮಿ.
ಸರಿ, ನಾನು ಹೇಳೋದು ಅಲ್ಲಿ ಎಂಡಿಂಗ್ ಇಂದ ಅಂತ ಹೇಳೈತಿ ಒಂದ್ಸರಿ, ಮೂರ್ ಸರಿ ಆಗೈತಿ.
ನೀವು ಬರ್ರಿ. ಹಂಗಾದ್ರೆ ಮುಕ್ಳು ಹಾಡ್ತೀರಿ ಎಲ್ಲರಿಗೂ ಹಂಗಾರೆ.
ಎಂಡಿಂಗ್ ಇಂದ ಬರ್ಬೇಕು ಅಂತ ಹೇಳ ಸರ್.
ತೋರಿಸ್ತಾರಣ್ಣ.
ಇಲ್ಲ ಸರ್, ಅವತ್ತೇ ಎಂಡಿಂಗ್ ಇಂದಾನೆ ಬಂದ್ಬಿಡಿ ಸರ್, ಅವತ್ತೇ ಬರ್ಲಿ.
ಬರ್ರಿ, ನೀವು ಬರ್ರಿ, ನಿಷ್ಠುರ ಆಗಂಗಿಲ್ಲ ಹಂಗಾರೆ. ಬರ್ರಿ, ಅಲ್ಲಿಂದ ಹೋಗೋಣ ಬರ್ರಿ.
13ಕ್ಕೆ ನಮಗೆ ಡೇಟು ಗೊತ್ತಿಲ್ಲ.
ಅಲ್ಲಿನ ತೋರ್ಸ್ಕೊಂಡ್ ಬರೋಣ ಬಾ.
ನಮಗೆ ಡೇಟು ಕೊಟ್ಟಿಲ್ಲ 13ಕ್ಕೆ.
ಎಷ್ಟೊತ್ತು ಅರ್ಧ ಗಂಟೆಲಿ ಇಲ್ಲಿಗೆ ಬರ್ತೇವೆ.
ಕರೀರಿ ಸರ್. ಇಲ್ಲಿ ಯಾರು ಅಬ್ಜೆಕ್ಷನ್ ಮಾಡ್ತಾರೋ ಅವ್ರನ್ನ ಕರೀರಿ ಅಲ್ಲಿಗೆ.
ಬರ್ರಿ ಹೋಗೋಣ. ಹಾ,
ಇಲ್ಲಿ ಯಾರು ಅಬ್ಜೆಕ್ಷನ್ ಮಾಡ್ತಾರೋ ಅವ್ರನ್ನ ಕರೀರಿ ಅಲ್ಲಿಗೆ ಜಾಗಕ್ಕೆ. ನಾವು ಬರ್ತೀವಲ್ಲ, ಅವರು ಬರ್ಲಿ ನಮ್ಮಂಗೆ.
ಅಬ್ಜೆಕ್ಷನ್ ಯಾರು ಮಾಡ್ತಿದಾರೆ?
ನೀವು ಬಿಡ್ಸಕ್ ಬಂದ್ರರು, ಹಾದಿ ತೆರವುಗೊಳ್ಸಕ್ ಬಂದ್ರ ನೀವು ಮಾಡಿ ಬರ್ಬೇಕು ಎಲ್ಲಾರ ಇಲ್ಲಿ ಎಲ್ಲರಿಗೂ.
ಅದನ್ನೇ ಹೇಳ್ತಾರ ನಾನುಮ. ಹ್ಞೂ ಆಯ್ತಪ್ಪ, ಆಯ್ತು ನಿಮ್ಮಂಗೆ ನಾವು ಆಯ್ತು. ನೀವ್ ಹೇಳ್ದಂಗೆ ಹೋಗೋಣ ಬರ್ರಿ, ಅಲ್ಲಿಗೆ ಹೋಗೋಣ ಅಂತ ಕರ್ಕೊಳ್ರಿ ನೀವು ಹೋಗೋಣ.
ತೆರವುಗೊಳ್ಸಕ್ ಬಂದ್ರ ನೀವು ತೆರವುಗೊಳ್ಸ್
ನಾವು ಬರಲ್ಲ.
ಏನ್
ಬರ್ಬೇಕು, ನಾವ್ಯಾಕೆ ಬರೋಣ?
ಹಾದಿ ಹಾದಿಯಪ್ಪ ಮಂಜು, ಹಾದಿ ಯಾವುದು?
ಕಾಂತಣ್ಣ, ಏನ್ ಮಾತಾಡ್ತೀರಿ ನೀವು? ರೇ ಸ್ವಾಮಿ, ಕೇಳ್ರಿ, ನಿಮ್ದೈತ ಹೊಲ ಅಲ್ಲಿ? ನಿಮ್ದು ಹೊಲ ಐತ ಅಲ್ಲಿ?
ನಾವು ದೇವಸ್ಥಾನಕ್ಕೆ ಹೋಗ್ಬೇಕಪ್ಪ.
ಹಾ, ಕೊಡು ಅರ್ಜಿನ, ಅರ್ಜಿ ಕೊಡು, ಅರ್ಜಿ ಕೊಡಪ್ಪ,
ನಾವು ಆಂಜನೇಯ ದೇವಸ್ಥಾನ ಐತೆ, ಅಲ್ಲಿಗೆ ಹೋಗೋಣ. ಏನು ನಾವು ಹೇಳೋದೇನು, ಹಾದಿ ಎಷ್ಟೈತೆ ಅಲ್ಲಿವರೆಗೂ ಪೂರ್ಣಗೊಳಿಸ್ಬೇಕು.
ಅರ್ಜಿ ಕೊಡ್ರಿ ಕಾಂತಣ್ಣ. ನೀನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕಾರ ಹೋಗು, ನಾರಾಯಣಪುರಕ್ಕಾರ ಹೋಗು, ನೀನ್ ಏನಾರ ಮಾಡ್ಕೋ.
ನಾನು ಹೇಳೋದು ಕೇಳೋ, ಪೂರ್ಣ ನೀನು ಇನ್ನೂ ಅನುಕೂಲ ಐತೆ ಅವ್ರಿಗೆ, ಇನ್ನೂ ಅನುಕೂಲ ಐತೆ, ಅಲ್ಲಿಂದ ಸೀದಾ ಬರ್ಬೋದು.
ಓ ನನಗ್ ಬೇಡಪ್ಪ, ನನಗ್ ಅದ್
ಬೇಡ, ಅಲ್ಲಲ್ಲ, ನನಗೆ
ಅಣ್ಣ, ಏನ್ ಮಾಡೋದಣ್ಣ,
ಬೇಡ.
ಹಾದಿ ಪೂರ್ಣ ಬೇಕು.
ಸುಮ್ನೆ ಇತ್ಕೊಂಡ್ರೆ ನಾ ಒಬ್ಬನೇ ಮಾತಲ್ಲ,
113 119 ಮತ್ತೆ
<laughs> ಅದೇ ಹಂಗೆ ಆಗೈತೆ ಪಾಪ ಅವ್ರದ್ದು.
ತುಂಬ ಆರಾಮಲ್ಲಿ ಇತ್ಕೊಂತಲ್ಲ ತಗಾರ
13ಕ್ಕೆ ನಮಗೆ ಡೇಟು ಗೊತ್ತಿಲ್ಲ, 13ಕ್ಕೆ ನಮಗೆ ಡೇಟು ಇಲ್ಲ.
113 119ಕ್ಕೆ ಇಲ್ಲಿ ದಾರಿ ಐತಲ್ಲ, ನಮಗೆ ಯಾಕಲ್ಲ
ಏನಾಗೈತಿ,
ಯಾರು ನಮಗೆ ಡೇಟ್ ಕೊಟ್ಟಿಲ್ಲಲ್ಲ,
ಅವಶ್ಯಕತೆ ಐತೆ?
ಅಲ್ಲ, ಅವಶ್ಯಕತೆ ಅದು ಐತೆ, ಎಲ್ಲರಿಗೂ ಐತೆ.
ಟೈಮ್ ಪಾಸ್ ಆಗತ್ತ ಅಷ್ಟೇ.
ಅರ್ಜಿ ಕೊಡು ಸರ್.
13 ನಮಗೆ ಡೇಟ್ ಇಲ್ಲ.
ನಡ್ರಿ ಮಾಡ್ರಿ, ನಡ್ರಿ ಅಳತೆ ಮಾಡ್ರಿ, ನಡ್ರಿ ಅಳತೆ ಮಾಡಿ ನಡ್ರಿ.
ಅಜ್ಜಿ ಇಂತ ಹಂಗಾಗಲ್ಲ ಅದು.
ಇಲ್ಲ ನಾನು ಯಾರಿಗೂ ನಿಷ್ಠರಾಗಲ್ಲ ಅಂತ ಅನ್ನೋದಾದ್ರೆ
ಎಂಡಿಂಗ್ ಇಂದಾನೇ ಬರ್ಬೇಕು, ಎಂಡಿಂಗ್ ಅಂದಾನೆ ಬರ್ಬೇಕು. ಹೇಳಿದ್ವಲ್ಲ
ಬರ್ತೀವಿ ಅಂತ.
ನಮಗೆ ಕೇಳ್ತಾರದು ಏನು ಗೊತ್ತಾ?
ಬರ್ರಿ ಮತ್ತ
ನಡ್ರಿ ಆ ಕಡೆದೆ ನೋಡ್ರಿ,
ಬರ್ರಪ್ಪ ಸರ್, ಬೈಕ್ ತಗೊಬ ಮಂಜು.
ಯಾರಾದ್ರೇನು.
ಸರ್.